ಮಳೆ ನೋಡಿ ಎಷ್ಟೊಂದು ಜೋರಾಗಿ ಬರ್ತಾ ಇದೆ. ನಾನು ಕೆಳಗಡೆ ಹೋಗ್ಬೇಕು ಅಂತ ನೋಡ್ತೀನಿ, ಮಳೆನೇ ನಿಲ್ತಲ್ಲ. ಏನು ಮಾಡೋದು? ಎಷ್ಟು ಜೋರು ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ನಾನು ಹೆಂಗೆ ಹೋಗೋದು ಕೆಳಗಡೆ ಹೇಳಿ? ಮೇಡಮ್ಮು ಓದ್ಕೋತಾ ಇದ್ದಾರೆ. ಎಲ್ಲಿದ್ದಾರೆ ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ವೆಯ್ಟ್ ಮಾಡ್ತಾ ಇದ್ದೀನಿ. ಅಂತೂ ಇಂತೂ ಮಳೆ ಸ್ವಲ್ಪ ನಿಂತಿದೆ, ನೋಡೋಣ. ಆಂಟಿ ಮನೆ ನಮ್ಮ ಮನೆದು ವ್ಲಾಗ್ ನೋಡ್ತಾ ಇದ್ದಾರೆ ಆಂಟಿ ಇಲ್ಲಿ. ಜ್ಯೋತಿ ಅಕ್ಕ ಹಾಯ್ ಮಾಡಿ. ಬರ್ತಿತ್ತು ಬರ್ತಿತ್ತು ರೀಲ್ಸ್. ಅರ್ಜುನ ಬರಲಿ. ಶನು ಈ ಕಡೆ ಬಾ, ಸುಟ್ಟ ಈ ಕಡೆ ಬಾ, ಸುಟ್ಟ ಅದು ಈ ಕಡೆ ಬಾ, ಬಾ ಇಲ್ಲಿ Chintu. Jump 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 jump. ಬಂದ ಮಗ, ಬಂದ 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 ಬಂದ. ಇವನು ಇವ್ರ ಮಗ, ಇವನು ಇವ್ರ ಮಗ. ಚಿಂಟು ಬಾ. ಆಂಟಿ ಹೋಗ್ತಾರೆ ಅಲ್ಲಿಗೆ. ಶಾನು ಅಲ್ಲೂ ಇದ್ದಾಳೆ, ಇಲ್ಲೂ ಇದ್ದಾಳೆ, ಎಲ್ಲೆಲ್ಲೂ ಶಾನು ಇದ್ದಾಳೆ.
ಬಂತು.
ಹನಿ, ಚಿಂಟು, ಹಾಯ್ ಚಿಂಟು. ಏಯ್ ಕೆಳಗಡೆ ಇಳಿ ಬಾ. ಕೂಚಿ ಇಲ್ಲ, ಒಳಗಡೆ ಹೋಗೋಣ ಬಾ, ಒಳಗಡೆ ಬಾಮ್ಮ. Hello guys, welcome back again. ಇವತ್ತು ಶೇಷು ಅವರು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಉಪ್ಪಿಟ್ಟು ಮಾಡೋದಕ್ಕೆ ನಾವೆಲ್ಲ ರೆಡಿ ಮಾಡಿಕೊಡ್ಬೇಕಂತೆ, ಅವರು ಲಾಸ್ಟಲ್ಲಿ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲೂ ಎಕ್ಸ್ಪೆಷಲಿ ಇವತ್ತು ಅವರು ಯೂಟ್ಯೂಬ್ ನೋಡ್ಕೊಂಡು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡಿದ್ದಾರೆ. ಸೊ ಮಳೆ ಬಂದು ನಿಂತಿದೆ, ಇವಾಗ ಅವ್ರು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನೇನು ಉಪ್ಪಿಟ್ಟು ಮಾಡೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನು ಸ್ವಲ್ಪ ಅವ್ರಿಗೆ ರೆಡಿ ಮಾಡಿಕೊಟ್ಟಿದ್ದೀನಿ. ಸೊ ಏನೇನು ಹೆಚ್ಚಿಡಬೇಕಲ್ವಾ ಎಲ್ಲ ಚಾಪ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಇವಾಗ ಅವ್ರು ಏನಿದ್ರು ಇವಾಗ ಉಪ್ಪಿಟ್ಟು ರೆಡಿ ಮಾಡಬೇಕಷ್ಟೇ. ಇವಾಗ ನಾನು ಎಲ್ಲನೂ ರೆಡಿ ಮಾಡಿಟ್ಟು ಕೊಟ್ಟಿದ್ದೀನಿ ಅವರಿಗೆ. ಸೊ ನೋಡೋಣ ಇವಾಗ ಅವರು ಉಪ್ಪಿಟ್ಟನ್ನ ಹೆಂಗೆ ಮಾಡ್ತಾರೆ, ಏನು ರೆಸಿಪಿ ಬೇಕಂದರೆ ನೀವು ಶೇಷ್ ಅವ್ರಿಗೆ ಕಾಂಟ್ಯಾಕ್ಟ್ನ ಮಾಡಬೇಕು.
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಮನೇಲಿ ಚೌಕದಲ್ಲಿ ಮಾಡ್ತೀವಿ ಉಪ್ಪಿಟ್ಟನ್ನ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಹಾಕ್ರಿ, ತೋರಿಸಿ.
ಇದು
ಅಷ್ಟೇನು ಆನಿಯನ್ ಯಾಕೆ ಯೂಸ್ ಮಾಡ್ತಿಲ್ಲ?
ಇದು ಇದು ಗುರು
ಹ್ಞೂ
ಮೆಣಸಿನ್ಕಾಯಿ.
ಹಾಕಿ, ಚಿಲ್ಲಿ ಹಾಕಿ, ಚಿಲ್ಲಿ ಚಿಲ್ಲಿ ಚಿಲ್ಲಿ.
ಸರ್.
ಏನಿಲ್ಲ ಅಂತಂದ್ರಲ್ಲ ಸರ್.
ಸರ್. ಅಷ್ಟೇನಾ? ಹೀಗೆ ನೀರು ಹಾಕ್ಬಿಡ್ತೀನಿ.
Looking good, looking good.
Swati ಪುಣ್ಯ ಮಾಡಿರ್ಬೇಕು ದಿನಕ್ಕೆ.
ಯಪ್ಪ, ತಡೀರಿ, ಬಂದ್ಮೇಲೆ ಹೇಳ್ರಿ.
ನೋಡಿ, ಇಷ್ಟು ಥರ ತರಕಾರಿ ತಿನ್ಬೇಕಂದ್ರೆ ಮನುಷ್ಯ. ಏನಮ್ಮ ಸ್ವಾತಿ ನೋಡು, ಅಣ್ಣ ಏನಣ್ಣ ಮಾಡಿದ್ರೆ ನಾನು ಗಂಡು ಹೇಳ್ಕೊಳ್ಳೋಣ ಅಂತ ನೋಡು ಬಂದವಳು.
ಆಮೇಲೆ ರೂಮಲ್ಲೇ ಗ್ಯಾಸ್ ಇಕ್ಕೊಂಡು ದಿನ ಮಾಡ್ಕೊಂಡು ಸುಮ್ಮನೆ ಉಪ್ಪಿಟ್ಟು.
ಹಂಗಾರೆ ನಾನು ಚೆನ್ನಾಗಿ ಮಾಡಲ್ಲ ಅಂತ ಹೇಳ್ತಿದ್ಯಾ?
ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಲೈಟ್ ಕಮ್ಮಿ, ಲೈಟ್ ಹಾಕ್ತೀನಿ.
ಸಾಕ್ ಬಿಡ್ರಿ ಹುರಿದಿದ್ದು.
ನಮ್ಮ ಮಿಸ್ ಹೇಳ್ಕೊಡೋದು ಬ್ರೌನ್ ಆಗಬೇಕದು ಅಂತ. ಉಪ್ಪಿಗೆ ಉಪ್ಪಿನ ಕಿಟ್ಕೆ ಉಪ್ಪು ಕಮ್ಮಿ ಆಗಿದೆ ಗಾಯ್ಸ್. ಉಪ್ಪಿಗೆ ಉಪ್ಪು ಕಮ್ಮಿ ಆಗಿದೆ ಅನ್ಸುತ್ತಲ್ಲ.
ಸಾಕ್ ಬಿಡ್ರಿ.
ಇರೇ. ಸಾಕು. ಹಾಂ.
ಅಲ್ಲಿದೆ ನೋಡಿ, ಇಕ್ಳ ತೆಗೆದು ಪ್ಲೇಟ್ಗೆ ಹಾಕಿ ರವೆನ.
ಮಾಡೋಷ್ಟು ಮಾಡಬೇಕು.
ಚಾರ್ಜ್ ಹಾಕೋಕೆ ಏನು ಫೋನ್ 5%.
ಇವನು ಸಾಂಬಾರ್ ಸಿದ್ಧ, ನನ್ನ ಶಿಷ್ಯ.
ನೋಡ್ರಿ ಜೊತೆ ನಿಮ್ದೇ ಮಾಡಕ್ಕೂ ಬಿಡಲ್ಲ ಅಂತಾರ.
ಏನು? ಯಾಕ್ರಿ ಮೊದಲೇ ಹಾಕೊಂಡಿದ್ದೀರಾ ಕಾಯಿನ? ಕೈ ಸುಟ್ಕೊಂತೀರಾ?
ಸುಮ್ಮನೆ ಇರವ ನೀನು. ಮಾಡ್ಬೇಕಾದ್ರೆ ಮಾಡ್ಕೊಂಡು ತಿನ್ಬೇಕಲ್ಲ. ನೀನ್ ಮಾಡ್ಬೇಕಲ್ಲ, ಹೆಂಗಾರ ಮಾಡ್ಕೋ ನೋಡಿ ಬಿಡ. ಕಾಣ್ಲೆ ಕಣ್.
ಅವ್ರು ಉಡುಪಿ ಕಡೆಯವ್ರು ಹೆಂಗ್ ಮಾಡ್ತಾರ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅದು.
ಅವ್ರ ಹತ್ರನೇ ನೋಡಕ್ ಮಾಡ್ತಾರೆ.
ಉಪ್ಪಿಟ್ಟು ನಮ್ಮಲ್ಲಿ ಒಬ್ಬ ಐತಿ ನಮ್ಮ ಊರಾಗ ಪೋಸ್ಟ್ ಮಾಸ್ತರ್ ಐತಿ, ಹೆಂಗೆ ಮಾಡ್ತಿದ್ಲು ಉಪ್ಪಿಟ್ಟು.
ನಾನು ಮನೆಗೆ ಮಾಡ್ತೀನಿ.
ಹೆಂಗೆ ನೋಡ್ಬೇಕದು. ನಾವು ಅವಾಗೆಲ್ಲ ಸಣ್ಣವರಿದ್ದೆವು.
ಹೇಳ್ರಿ ಏನೇನು ಹಾಕ್ತೀರಂತ.
ಅವರೇ ಕಾಲು.
ನಿಮ್ಮ ರೆಸಿಪಿ ನೋಡಿದ್ರೆ ಇನ್ನೊಂದ್ಸತಿ ಮಾಡ್ಕೊಂಡು ತಿನ್ನೋದು ಬೇಡ. ಯಾವುದು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾವ್ರೆ.
ನೀರು ಹಾಕ್ಬಾರ್ದಮ್ಮ.
ಚಟ್ನಿ ಪುಡಿ ಮಾಡೋಕ್ಕೆ ಅಂತ ಕಡಲೆ ಬೀಜ ಹುರಿದಿಟ್ಟಿದ್ರೆ ಇಬ್ಬರು ಗ್ಯಾಪಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಂಡು ತಿಂದು ಖಾಲಿನೇ ಮಾಡಿಬಿಟ್ಟಿದ್ದೀವಿ.
ಏನ್ ಪುಟ್ರಂಗಣ್ಣ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ದೂರ ಹೋಗಿ ನೀವು ಝೂಮಲ್ಲೇ ಕಾಣ್ತೀರಾ.
ಉಪ್ಪು ಸಾಕು ನೋಡು.
ಉಪ್ಪು ನೋಡಿದ್ದೀನಿ ಸಾಕು.
ನೋಡಿ ಈಗ.
ನಡೀರಿ, ಉಪ್ಪು ಮಾಡಿ ಫಸ್ಟ್ ಚೆನ್ನಾಗಿ. ಬಿಸಿ ಮಾ ಬುಮಾ ಬಿಸಿ ಮಾ.
ಇಲ್ಲ ಇಲ್ಲ, ಪ್ರಾಮಿಸ್ ಇಲ್ಲ.
ಉಫ್.
ಜಾಸ್ತಿ ಆಯ್ತಾ?
ತೋರಿಸಿ ಒಂದ್ಸತಿ, ಕಮ್ಮಿ ಇದೆ ಒಂಚೂರು.
ಉಪ್ಪು ಕಮ್ಮಿ ಇದೆ ಬಿಡಿ, ನೋಡಮ್ಮ.
BP ನಮಗಿಲ್ಲಪ್ಪ.
ಇಡೀ ಕ್ಲೀನಾಗಿ.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದೆ.
ಅವಾಗ ಹಾಕಿಲ್ವ ಒಗ್ಗರಣೆಗೆ?
ಹಿಂಗಲ್ಲ, ಹೆಂಗ್ ಹಾಕ್ಲಿ ಅಂದಿದ್ದು.
ಹೆಂಗಂದ್ರೆ ಈ ರವೆ ಹುರ್ಕೊಂಡು ಫಸ್ಟು ತಿಂದ್ಬಿಡಿ. ತಿರುಗಿಸಿ, ಸರಿಯಾಗಿ ತಿರುಗಿಸಿ, ಬೇಗ ಬೇಗ. ಇಕ್ಲೆ ಹಿಡ್ಕೊಳ್ಳಿ. ಅವಳು ಬೇರೆ ಅಲ್ಲ ಅಳ್ತಾವಳೆ ಅಮ್ಮ ಅಮ್ಮ ಅಂತ. ಬಂದೇ ಇರಪ್ಪ, ಅಪ್ಪ ಉಪ್ಪಿಟ್ಟು ಮಾಡ್ದವ್ರೆ. ಹೋಗು ಹೋಗು, ಚುಕ್ಕು ಚುಕ್ಕು ಸಣ್ಣ ಮಾಡ್ಕೊಳ್ಳಿ. ಸುಮ್ಮನೆ ದೊಡ್ಡದು ಕೊಡ್ಲಾ ಸ್ಪೂನು?
ಸಾಕು. ಚೂ ತುಪ್ಪ ಹಾಕ್ಬಿಡಮ್ಮ.
ಇರಮ್ಮ ಇರಮ್ಮ ಒಂಚೂರು.
ತಿರ್ಗಿಸ್ಬೇಕಾ? ಬೇಡಲ್ಲ.
ಹ್ಞೂ, ತಿರುಗಿಸ್ಬೇಕು. ಒಂದೆರಡು ರೌಂಡ್ ಚೆನ್ನಾಗಿ ತಿರುಗಿಸಿ, ಗುಡ್ಡೆ ಗುಡ್ಡೆ ಆಗ್ಬಿಡುತ್ತೆ ಮೇಲೆ. ಬರ್ತೀನಿ ಇರಪ್ಪ.